ಲಂಚದ ಹಣ ವಾಪಸ್ ಕೊಡಿಸಿದ ಅಧಿಕಾರಿಗಳು ರೋಗಿ ಬಳಿ ಕ್ಷಮೆ ಕೇಳಿದ ವೈದ್ಯ ಹಾಗೂ ನರ್ಸ್. ತುಮಕೂರಿನ ಮಧುಗಿರಿ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿ ಈ ಘಟನೆ ನಡೆದಿದ್ದು, ಕಣ್ಣಿನ ಪರೀಕ್ಷೆ ನಡೆಸಿ ಕನ್ನಡಕ ನೀಡೋದಕ್ಕೆ ಲಂಚ ಸ್ವೀಕಾರ ಮಾಡಿದ್ದಾರೆ. ಲಂಚ ಸ್ವೀಕಾರ ಮಾಡಿದ ವೈದ್ಯ ಹಾಗೂ ನರ್ಸ್ ವಿದ್ಯಾರ್ಥಿನಿಯೊಬ್ಬರಿಂದ ಲಂಚ ಪಡೆದಿದ್ದ ವೈದ್ಯರಿಗೆ ಛೀಮಾರಿಯನ್ನ ಅಧಿಕಾರಿಗಳು ಹಾಕಿದ್ದಾರೆ.
ಬೇಡ, ಅವ್ರನ್ನ ಎಷ್ಟು ಸಾವಿರನಪ್ಪ?
ನೀವೆಷ್ಟ
ಆಯ್ತು.
ಅಲ್ಲ ಇಸ್ಕೊಂಬಿಟ್ರೆ ಈಗ್ಲೇ ತಡೀರಪ್ಪ, ಒಂದ್ ನಿಮಿಷ, ಒಬ್ಬೊಬ್ರದಾಗ್ಲಿ. ಸರ್, ಹೆಣ್ಮಗು ಕೊಡಿ.
ಇಲ್ಲ, ಅವ್ರದ್ದೇನು ಬಗೆಹರಿಸಿ, ಅವ್ರು ಏನು ಹೇಳ್ತಾರೆ ಬಗೆಹರಿತಾ ಇಲ್ವಪ್ಪ? ಅವ್ರದ್ದು ಬಗೆಹರಿದಿಲ್ಲ ಅಂತಾರೆ. ಹೆಣ್ಸ್ರಿ ಎಷ್ಟು ರೂಪಾಯಿ ಕೊಟ್ಟಿದ್ದಾರೆ?
3800 ಇವ್ರದ್ದಾಗಿದೆ.
ಎಷ್ಟಪ್ಪ ಅವ್ರದ್ದು? ನಿಂದೆಷ್ಟು ಕೊಡ್ಬೇಕಮ್ಮ?
ನಿಂದೆಷ್ಟಪ್ಪ? ನೀನ್ ಎಷ್ಟು ಸರಿ ಕೊಟ್ಟಿದ್ದೆ?
5 ವರ್ಷ 1500, 1300.
ಬೇಡ ಬಿಡಪ್ಪ, 5 ವರ್ಷದ್ದೆಲ್ಲ ಬೇಡಿ, ಈಗ ಒಂದು ವರ್ಷದ ಹೇಳಪ್ಪ.
ಎಷ್ಟೆಷ್ಟು ಬಿಡ ಬಿಡಪ್ಪ.
ಎದೋಳಮ್ಮ, ಎದೋಳ ಮಗ ನೀನು,
ಎಷ್ಟಮ್ಮ?
ಹೇಳಮ್ಮ, ನೀನ್ ಏನಾಗಿದೆ ಹೇಳಮ್ಮ, ಹೆದರ್ಕೋಬೇಡ, ಧೈರ್ಯವಾಗಿ ಹೇಳು.
ಜೋರಾಗಿ ಹೇಳು. ನೀನು ಏನು ಅನ್ಯಾಯ ಆಗಿತ್ತು ನಿನ್ಗೆ ಹೇಳು. ಏನಾಯ್ತು? 1300 ರೂಪಾಯಿ
ನೀವು ಕೂತ್ಕೊಳ್ಳಿ. ಬೆಳಕನ್ನ ಬಿಡ್ರಪ್ಪ ಮಾರಾಯ.
ಆ ಹೆಣ್ಣು ಮಕ್ಳ ಹತ್ರ ಕೂತ್ಕೊಳ್ರಿ ನೀನು. ಹೊಟ್ಟೆ ಉರಿದಿತ್ತ ಬಡವ್ರ ಹೆಣ್ಣು ಮಕ್ಳ ಹತ್ರ, ಇವ್ರ ಹತ್ರ ಇವ್ರು ದುಡ್ಡು ಇಸ್ಕೊಂಡು ತಿಂತಾರಲ್ಲ, ಇವ್ರಿಗೆ ಮಾನ ಮರ್ಯಾದೆ ಐತೆ ಅನ್ರಿ ಸ್ವಲ್ಪನಾದ್ರ. ಕಷ್ಟಪಟ್ಟು ದುಡ್ದು ನೋಡ್ರಿ ಆ ವಯಸ್ಸಾದ ಬಡವ್ರ ಹತ್ರ.
ಬಿಡ ಬಿಡಿ, ನೀವು ಬಿಡ, ಬಗೆಹರುತ್ತೆ ಅಂದ್ರಪ್ಪ, ಮತ್ತೆ ಹಿಂಗಾಗಲ್ಲ ಅಂತ ಹೇಳ್ಬಿಡಿ.
ಅಲ್ಲ, ಇವ್ರದ್ದು
ಅಲ್ಲ, ಈ ತರ ಆಗ್ದಂಗೆ ಈಗ ನಾನು ಮಾಡ್ತೀನಿ.
ಅವನ ರವಿಗೆ ಕ್ರಮ ಆಗ್ಬೇಕಪ್ಪ. ಸಂಜೆ ಅಷ್ಟೆಲ್ಲ ಕೆಲಸ ಮಾಡ್ತಾರೆ.
ಹಾಂ ಸರ್.
ನೋಡಿ, ದಯವಿಟ್ಟು ಡಾಕ್ಟ್ರೆ, ಈ ತಾಲ್ಲೂಕು ನೋಡಿ, ನೀವು ದೇವ್ರು ರೂಪದಲ್ಲಿ ಇದ್ದೀರಾ, ಸ್ವಲ್ಪ ಅರ್ಥ ಮಾಡ್ಕೋಬೇಕು.
ಅಲ್ಲ, ನನ್ನ ನೋಡಿದ್ದೀರಿ, ನೀವು.
ಬಡ ಜನಗಳೆಲ್ಲ ಬರ್ತಾರ್ರಿ, ಅವ್ರ ಶಾಪ ನಿಮ್ಗೆ ಒಳ್ಳೇದಾಗಲ್ಲ.
ಒಂದು ನಿಮಿಷ. ಇಲ್ಲ, ನನ್ನ ನೋಡಿದ್ದೀರಿ ನೀವು ಇಷ್ಟು ವರ್ಷ. ನಾನು ಇದು ಈ ತರ ಆಗ್ದಂಗೆ ನೋಡ್ಕೋತೀನಿ.
ಸರ್ ಒಂದು ನಿಮಿಷ ಸರ್.
ದಯವಿಟ್ಟು ದಯವಿಟ್ಟು ಕೇಳ್ಕೊಳ್ತೀವಿ.
ಅಲ್ಲ, ಈ ತರ ಆಗ್ದಾಗ ನಾನು ನೋಡ್ಕೋತೀನಿ.
ರವಿ ಇಸ್ಕೊಂಡಿರೋದಕ್ಕೆ ನೀವು ಕ್ರಮ ಕೈಗೊಳ್ತೀರಾ?
ಆ ಭರವಸೆ ಮಾಡ್ತೀನಿ, ಖಂಡಿತ ಖಂಡಿತ.
ನೀವ್ ಇಸ್ಕೊಂಡಿರೋದಕ್ಕೆ ಯಾರು ಕ್ರಮ ಕೈಗೊಳ್ತಾರೆ?
ಇಲ್ಲ ಇಲ್ಲ, ಅದು ಕನ್ನಡಕ ಅವರು ತರಿಸ್ಕೊಟ್ಟಿದ್ರಂತೆ ಅವರು ಕನ್ನಡಕ.
ನೀವ್ ಇಸ್ಕೊಂಡಿರೋದಕ್ಕೆ ಯಾರು ಕ್ರಮ ಕೈಗೊಳ್ತಾರೆ? ನೀವು ಇಸ್ಕೊಂಡಿರೋದು ನೇರ ಆರೋಪ ಮಾಡ್ತಿದ್ದೆ.
ಮಗು ಸುಳ್ಳು ಹೇಳಲ್ಲ, ಮಗು ಸುಳ್ಳು ಹೇಳಲ್ಲ ಸರ್,
ನೀವು ತಲೆ ಅಲ್ಲಾಡಿಸ್ಬೇಡಿ ಬಂದ್ಬಿಟ್ಟು. ಇಷ್ಟು
ಅವರು ವಾಪಸ್ ಕೊಟ್ಟಿದ್ದಾರೆ.
ಸರ್ ಇಸ್ಕೊಂಡ್ಮೇಲೆ.
ಬನ್ನಿ, ಇಲ್ಲ ನೀವು ಹೇಳಿ ಒಂದು.
ಅಲ್ಲ, ಇದು ಇನ್ನು ಮುಂದೆ ಈಗ ಕನ್ನಡಕ.
ನಾನು ನಿಮ್ಮ ಸಮಸ್ಯೆಗೆ ನಾನು ಫೇಸ್ ಮಾಡ್ತಾ ಇದ್ದೀನಿ.